ಈ ಜಿಲ್ಲೆನೇ ಬೇರೆ ಆಗೋಯ್ತದೆ. ನಾನು ನಮ್ಮ ಜಿಲ್ಲೆನ, ನಮ್ಮ ಗೌರವನ ಕಾಪಾಡಬೇಕು ಅಂತ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ, ಜಿಲ್ಲಾ ಪರಿಷತ್ ಮೆಂಬರ್, ಪಂಚಾಯತಿ ಅಲ್ಲ, ಪರಿಷತ್ ಮೆಂಬರ್ ಆಗಿದ್ದೆ. ಪರಿಷತ್ ಮೆಂಬರ್ ಆಗಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದೆ 87ರಲ್ಲಿ. ಆಗ ಮೆಂಬರ್ ಆಗಿದ್ದಾಗ ನಮ್ಮದು ಅಲ್ಲಿ ಕೆಂಪೇಗೌಡ ರೋಡಲ್ಲಿ ನಮ್ಮ ಆಫೀಸ್, ಜಿಲ್ಲಾ ಪರಿಷತ್ ಆಫೀಸ್ ಇತ್ತು. ನಾವೆಲ್ಲ ಮೂಲ ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಎಲ್ಲ ನಮ್ದೆಲ್ಲ ಬೆಂಗಳೂರು ಜಿಲ್ಲೆಯವರು ಮೂಲವಾಗಿ ಬೆಂಗಳೂರು. ಈ ಕಡೆ ಸಂಗಮ ಮೇಕೆದಾಟದಿಂದ ಹಿಡಿದು ಆ ಕಡೆ ದೊಡ್ಡಬಳ್ಳಾಪುರ ನಂದಿಪೇಟೆವರೆಗೂ, ಈ ಕಡೆ ಹೊಸಕೋಟೆ, ಈ ಕಡೆ ಮಾಗಡಿ, ಇಲ್ಲಿ ನಮ್ಮ ಮಂಡ್ಯ ಬಾರ್ಡ್ರು, ಅಲ್ಲಿ ಗಂಟ ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು. ಆ ಹೆಸರು ಮಧ್ಯ ಈ ಜಿಲ್ಲೆನ ಮಾಡ್ಬೇಕಾದ್ರೆ ನಾನು ಒಂದು ಪ್ರಸ್ತಾವನೆ ಮಾಡಿದ್ದೆ, ನಮ್ಮ ಹೆಸರನ್ನು ನಾವು ಕಳ್ಕೊಳ್ಳೋದು ಬೇಡ ಅಂತ. ಈಗ ನನ್ನ ಊರು ದೊಡ್ಡಾರಳ್ಳಿ ಕೆಂಪೇಗೌಡದ ಮಗ ಶಿವಕುಮಾರ್ ಅಂತ ಕರಿತೀರಿ. ನನ್ನ ಊರನ್ನ ಚೇಂಜ್ ಮಾಡ್ಕೊಳಕ್ಕಾಗ್ತದೆ, ದೊಡ್ಡಾರಳ್ಳಿ ಅಲ್ಲ ಅನ್ಸ್ಕೊಳಕ್ಕಾಗತ್ತೆ. ಇಲ್ಲ ಇನ್ಯಾರೋ ಒಬ್ರನ್ನ ಅವ್ರ ಊರ ಹೆಸರಲ್ಲಿ ಈ ಗೌಡ್ರನ್ನ HD ದೇವೇಗೌಡರು ಅಂತಾರೆ, ಒಡೆ ನರಸೀಪುರ ದೇವೇಗೌಡರು, ಹಾಸನ್ ದೇವೇಗೌಡರು ಅಂತ ಕರೀತಾರೆ, ಅವ್ರ ತಂದೆ ಹೆಸರು ಕರೀತಾರೆ, ಹೆಸರು ಇಟ್ಕೊಳ್ಳಿ, ತಪ್ಪೇನಿಲ್ಲ ಅದು. ಹಂಗೆ ನಾನ್ಯಾಕೆ ನನ್ನ ಹೆಸರನ್ನ ನಾನು ಬದಲಾಯಿಸ್ಕೋಬೇಕು, ನೀವ್ಯಾಕೆ ನಿಮ್ಮ ಹೆಸರನ್ನ ಬದಲಾಯಿಸ್ಕೋಬೇಕು? ಹಿಂದೆ ನಮ್ಮ ಕನಕಪುರ ಲೋಕಸಭಾ ಕ್ಷೇತ್ರ ಅಂತಿತ್ತು, ಈಗ ಅದನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಅಂತ ಮಾಡಿದ್ರು. ಯಾಕೆ ಮಾಡಿದ್ರು? ಬೆಂಗಳೂರು ವಿಶ್ವ ಮಟ್ಟದಲ್ಲಿ ಬೆಂಗಳೂರನ್ನ ಅಟಲ್ ಬಿಹಾರಿ ವಾಜಪೇಯಿರವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಉದ್ಘಾಟನೆಗೆ ಬಂದಿದ್ರು ಒಂದು 22 ವರ್ಷದಿಂದ, 21 ವರ್ಷದಿಂದ, 2003ರಲ್ಲೇನೋ ಆಯ್ತು. ಆಗ ನಾನು UD minister. ಆಗ ಬಂದವರು ಒಂದು ಮಾತು ಹೇಳಿದ್ರು, there are world leaders, ಅಂತಾರಾಷ್ಟ್ರೀಯ ನಾಯಕರುಗಳು ಇದ್ರು. ಒಂದು ಕಾಲದಲ್ಲಿ ಭಾರತಕ್ಕೆ ಬರ್ಬೇಕಾರೆ ಮೊದಲು ಬಂದು ಭಾರತಕ್ಕೆ ದೆಹಲಿಗೆ ಬಂದು, ದೆಹಲಿಯಿಂದ ಬಂದು ಕಲ್ಕಟ್ಟಾಗ ಹೋಗ್ತಿದ್ರು, ಮುಂಬೈಗೆ ಹೋಗ್ತಿದ್ರು, ಬೆಂಗಳೂರಿಗೆ ಬರ್ತಿದ್ರು, ಚೆನ್ನೈಗೆ ಹೋಗ್ತಿದ್ರು, ಎಲ್ಲ ಕಡೆ ಹೈದರಾಬಾದ್ ಹೋಗ್ತಿದ್ರು. ಈಗ ಬದಲಾವಣೆ ಆಗೋಗ್ಬಿಟ್ಟಿದೆ. ಈಗ ಮೊದಲು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ದೆಹಲಿಗೆ ಅಂತ ಬರುವಂತ ಪರಿಸ್ಥಿತಿ ಆಗಿದೆ ಅಂತ ಹೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದಂತ ಮಾತಿದು. ಇದು ದಾಖಲೆ ಇದೆ. ಈ ದೇಶದ ಪ್ರಧಾನಮಂತ್ರಿಯವರು ಬೆಂಗಳೂರಿನ ಬ್ಯಾಂಕ್ವೆಟ್ ಹಾಲಲ್ಲಿ ಮಾತಂತ ಮಾತು. ಹಂಗೆ ಪಾಪ ಕೆಲವರು ಟೀಕೆ ಮಾಡ್ತಾ ಇದ್ದಾರೆ. ನಾನು ಇದನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಇಡಬೇಕು ಅಂತೇಳಿ ನಾನು, ನಮ್ಮ ರವಿಯವರು, ರಾಮಲಿಂಗಾರೆಡ್ಡಿ ಅವರು, ನಾವೆಲ್ಲ, ಡಿ ಕೆ ಸುರೇಶು, ನಮ್ಮ ಬಾಲಕೃಷ್ಣ, ನಮ್ಮ ಇಕ್ಬಾಲು, ನಾವೆಲ್ಲ ಕೂತ್ಕೊಂಡು ಕೊಟ್ರೆ ನಮ್ಮನ್ನ ಟೀಕೆ ಮಾಡ್ತಾರೆ, ರಿಯಲ್ ಎಸ್ಟೇಟು ಮಾಡ್ತಾ ಇದ್ದೀನಿ ಅಂತ. ನಾನೇನು ರಿಯಲ್ ಎಸ್ಟೇಟ್ ಮಾಡಬೇಕಾಗಿಲ್ಲ. ನನ್ನಿರೋ ಆಸ್ತಿ ಮೌಲ್ಯ ಎಲ್ಲ ನನ್ನ ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು ಬರೆದು ಬಿಟ್ಟಿದ್ದೀನಿ. ನಮ್ಮ ತಾಲೂಕಲ್ಲಿ ಯಾರು ಕೇಳಲಿ, ನಮ್ಮ ಅಧಿಕಾರಿಗಳು ಕೇಳಲಿ, ಎಷ್ಟು ಎಕರೆ ಬರೆದು ಬಿಟ್ಟಿದ್ದೀನಿ ಗೌರ್ಮೆಂಟ್ ನನ್ನ ಜಾಗನ ಸರ್ಕಾರಕ್ಕೆ ಶಾಲೆಗಳಿಗೋಸ್ಕರ ಅಂತೇಳಿ. ಸೊ ಹಂಗೆ ನಾನು ಯಾರು ಒತ್ಕೊಂಡು ಹೋಗುದಿಲ್ಲ. ನಾನೇನು ಬಡತನದಲ್ಲಿ ಬಡ ಅಂತ ನಾನು ಹೇಳಕ್ಕೆ ಅವಶ್ಯಕತೆ ಇಲ್ಲ. ನಾನೇನು ಹೊರಗಡೆಯಿಂದ ಬಂದಿಲ್ಲ, ಏನೋ ಆಸ್ತಿ ಪಾಸ್ತಿ ಖರೀದಿ ಮಾಡೋದಲ್ಲ ನಾನು. ನಮ್ಮ ಜಮೀನು, ನಮ್ಮ ಊರಿದು, ನನ್ನ ಭೂಮಿ, ನಾನು ಬೆಳೆಸಿರೋ ಭೂಮಿ, ನನ್ನ ಸಾಯೋ ಭೂಮಿ ಇದು, ನನ್ನ ಹೂಣಾಕೋ ಭೂಮಿ. ನನ್ನ ಅಸ್ತಿತ್ವನ ನಾನು ನಮ್ಮ ಜನರಿಗೆ ಅಧಿಕಾರ. ನಾನು ಆಗಾಗ ಒಂದು ಮಾತಾಡ್ತಿದ್ದೆ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅಂತ ಬಹಳ ಮುಖ್ಯ. ಹಂಗೆ ನಾವು ನಮ್ಮ ಜನರಿಗೆ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಯಾರ ಜೋಬ್ಗೂ ದುಡ್ಡು ಹಾಕೋಕ್ ಆಗುದಿಲ್ಲ. ಅವರ ಬದುಕಿನಲ್ಲಿ, ಅವರ ಆಸ್ತಿ ಮೌಲ್ಯಗಳಿಗೆ, ಅವರ ಬದುಕಿನಲ್ಲಿ ಒಂದು ದೊಡ್ಡ ಶಿಕ್ಷೆ ಅಲ್ಲ, ಶಕ್ತಿ ತುಂಬಬೇಕು. ಇವತ್ತು ದೇವನಹಳ್ಳಿ ಏರ್ಪೋರ್ಟ್ ಮಾಡಿದವನು ನಾನೇ, ಅದನ್ನು ಜಮೀನಲ್ಲಿ ಅಕ್ವಿಷನ್ ಮಾಡಿದವನು. ಬರೀ 6 ಲಕ್ಷ ರೂಪಾಯಿ ಎಕರೆ. ಅವತ್ತು ದೇವನಹಳ್ಳಿ ನಮ್ಮ ಮುನ್ನರ್ಸಿಮೆ ಅಂತಿದ್ರು, ಬಚ್ಚೇಗೌಡ ಅಂತಿದ್ರು, ಅಲ್ಲಿ ನಮ್ಮ ಅಧ್ಯಕ್ಷರು ಅವರೆಲ್ಲ ಕೂತ್ಕೊಂಡು ರೈತರ ಹತ್ರ ಮಾತಾಡಿ 2000 ಸರ್ಕಾರಿ ಜಮೀನಿತ್ತು, 2400 ಎಕರೆ ಪ್ರೈವೇಟ್ ಅನ್ನು ತೆಗೆದುಕೊಂಡು 6 ಲಕ್ಷ ಮಾತ್ರ ಏರ್ಪೋರ್ಟ್ ಕೊಟ್ಟು. ಈಗೇನಾಗಿದೆ, ಈಗೆಲ್ಲ 10 ಕೋಟಿ ಮೇಲೆ ಹೇಳ್ತಾರೆ, ಅಕ್ಕಪಕ್ಕ ಮಾತಾಡಕ್ಕೂ 10 ಕೋಟಿ ಹೇಳ್ತಾರೆ. ಇನ್ನೊಂದು 10 ಕಿಲೋ 25 ಕಿಲೋಮೀಟರ್ ಆದ್ಮೇಲೆ ಅದು ಆಂಧ್ರ ಆಗೋಗ್ತದೆ. ಸೊ ಹಂಗೆ ನಮ್ ಏನು ಇಡೀ ಈಗ ಅಮೆರಿಕ ಎಷ್ಟು ದೂರ ಇದೆ, ಎಲ್ಲೋದ್ರು ಅಮೆರಿಕ ಅಂತ ಮಾತಾಡ್ತಾರೆ. ಇಲ್ಲ ಯಾವ್ದೋ ಒಂದು ಊರ ಹೆಸರು ಮಾತಾಡೋಕೆ ಹೋಗೋದಿಲ್ಲ. ಯುರೋಪ್ ಮಾತಾಡಿದ್ರೆ ಯಾವ್ದೋ ಒಂದು ಹಳ್ಳಿ ಇರ್ತದೆ, ಅದನ್ನ ಯುರೋಪ್ ಅಂತ ಮಾತಾಡ್ತಾರೆ. ಹಂಗೆ ನಮ್ಗಿರೋದನ್ನ ನಾವ್ ಯಾಕೆ ಕಳ್ಕೋಬೇಕು? ನಾನು ಯಾರು ಟೀಕೆ ಮಾಡ್ತಾ ಇಲ್ಲ. ನಿಮ್ಮ ಸ್ವಾಭಿಮಾನ, ನಿಮ್ಮ ಕೆಲಸ, ನಿಮ್ಮ ನಡತೆ, ನಿಮ್ಮ ಭೂಮಿ, ನೀವು ಕೆಲಸ ಮಾಡ್ತಾ ಇರೋಂಥ ಜಾಗ. ಸೊ ಬೆಂಗಳೂರಿನಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿ ಕೇಳಿದ್ದೇವೆ. ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ ಸ್ವಲ್ಪ ಬ್ಯುಸಿ ಇದ್ದು ನಾವು ಚರ್ಚೆ ಮಾಡೋಕ್ಕಾಗ್ಲಿಲ್ಲ. ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅದು ನಾನು ಮಾಡೇ ಮಾಡ್ತೀನಿ ಅನ್ನೋದು ಸಂಪೂರ್ಣವಾದಂಥ ಭರವಸೆಯನ್ನ ಕೊಡ್ತೇನೆ. ಪಾಪ ಎಷ್ಟೋ ಜನ ನನಗೆ ಟ್ವೀಟ್ ಮಾಡಿದ್ದಾರೆ, ಜನತಾದಳದವರು, ಬಿಜೆಪಿಯವರೆಲ್ಲ, ರಾಮನಗರ, ಚನ್ನಪಟ್ಟಣ, ಮಾಗಡಿಯವರೆಲ್ಲ. ಅಣ್ಣ ಅವ್ರು ಏನಾರು ಅನ್ಕೊಳ್ಳಿ, ಟೀಕೆ ಮಾಡ್ಕೊಳ್ಳಿ, ಸದ್ಯ ಹೆಂಗ ನಮ್ಗೋಸಿ ಗೌರವ ಬರಂಗ್ ಮಾಡ್ತಾ ಇದೆ ಕಣ, ನಮ್ಮ ಆಸ್ತಿ ಬೆಲೆ ಎಲ್ಲ ಜಾಸ್ತಿ ಆಯ್ತದೆ, ನಮ್ ಗೌರವ ಉಳಿತಾ ಇದೆ, ನೀನು ಮಾಡೋಣ, ನಾವೆಲ್ಲ ನಿಮ್ ಜೊತೆಲಿದ್ದೀವಿ ಅಂತೇಳಿ ಪಾಪ ಎಲ್ಲ ಫೋನ್ ಮಾಡೋದು, ಮೆಸೇಜ್.